ಏ ನಿಮ್ಗೆ ದುಡ್ಡಿಲ್ಲ ಅಂದ್ರೆ
ಕೂತ್ಕೊಳ್ಳಿ ಈಗ.
ಸುಳ್ಳೇ ನಮ್ಮನೆ ದೇವರು ಅಂತ ಹೇಳುವಂತ ರೀತಿಯಲ್ಲಿ ಮಾತಾಡ್ತೀರಲ್ರಿ.
ಹೆಂಗ ದುಡ್ಡು ಬರ್ಬೇಕು ಅಂತ ಹೇಳ್ಕೊಡ್ತೀನಿ, ಕೂತ್ಕೊಳ್ರಿ.
ಅನಗತ್ಯಕ್ಕೆ ಮಾತಾಡಬೇಡಿ, ಕೂತ್ಕೊಳ್ಳಿ.
ರೇ
ಆಯ್ತು, ಅವ್ರ ವಿಚಾರ ಹೇಳ್ತಾರೆ, ನಿಮ್ಗೆ ಯಾಕೆ ಅದನ್ನು?
ಹೇಳಿ.
ಆಯ್ತು ಸುರೇಶ್ ಗೌಡ, ಸುರೇಶ್ ಗೌಡ ಕೂತ್ಕೊಳ್ಳಿ.
ಇವತ್ತು ಹಣ ಇಲ್ಲ ಅಂತ ಹೇಳಿ, ಹಣ ಇಲ್ಲ ಅಂತ ಹೇಳೋದ್ ಬಿಟ್ಟು ಕೇಂದ್ರ ಸರ್ಕಾರ, ಕೇಂದ್ರ
ಆಯ್ತು, ಸತ್ಯ ಹೇಳುವಾಗ ನಮ್ಗೆ
ಈಗ
ಸರ್ಕಾರ, ಕೇಂದ್ರ ಸರ್ಕಾರ, ಸಿದ್ದರಾಮ
ಯಾಕೆ ಟೆನ್ಷನ್ ಆಗ್ತದೆ? ಆಯ್ತು, ಕೂತ್ಕೊಳ್ಳಿ.
ಟ್ಯಾಕ್ಸ್ ಗಳನ್ನ
ಆಯ್ತು,
ಸಿದ್ದರಾಮಯ್ಯ ಸರ್ಕಾರ ದಿವಾಳಿ ಸರ್ಕಾರ ಅಂತ ಹೇಳ್ರಿ,
ಟ್ಯಾಕ್ಸ್ ಗಳನ್ನ ಹೆಂಗ್ ಹಂಚುತ್ತಾರೆ ಅಂದ್ರೆ, ಏ
ಮಾಹಿತಿ ಕೂತ್ಕೊಳ್ಳಿ.
ದಿವಾಳಿ ಸರ್ಕಾರ ಅಂತೇಳಿ,
ಏ ಕೂತ್ಕೊಳ್ರಿ.
ಮಾಹಿತಿ ಇಲ್ಲ ಯಾಕೆ ಮಾತಾಡ್ತೀವಿ ನೀವು?
ಭ್ರಷ್ಟ ಸರ್ಕಾರ, ಭ್ರಷ್ಟಾಚಾರ,
ಏ ನಿಮ್ಮ ನಮ್ ನಾ ನಮ್ಮಲ್ಲಿ ಒಂದು ಮಾತಾಡ್ದಂಗ್
ಏ ಗಾಳಿ
ಭ್ರಷ್ಟಾಚಾರ ಸರ್ಕಾರ ನಿಮ್ದು.
ಮಾಡ್ತೀನಿ ನಾನು.
ನಿಮ್
ಹಾ,
ಗಾಳಿ ಬಿಟ್ಟು ಬೇರೆ ಎಲ್ಲದ ಮೇಲೆ ಟ್ಯಾಕ್ಸ್ ಹಾಕಿದೆ
ಸರ್ಕಾರ ಭ್ರಷ್ಟಾಚಾರ ಸರ್ಕಾರ,
ಆಯ್ತು,
ರಾಜ್ಯ ಸರ್ಕಾರ.
ನೀವ್ ಒಂದು
ಕೇಂದ್ರ ಸರ್ಕಾರ
ಗಾಳಿ ಬಿಟ್ಟು
ಮಾತಾಡಬಾರ್ದು ನಾನು.
ಮಾಡಿದ್ರೆ
ಕೂತ್ಕೊಳ್ಳಿ ಅಲ್ಲಿ.
ಹಂಗೆ ಮಾಡ್ಕೊಳ್ತೀನಿ ಗಲಾಟೆಯ.
ಗಾಳಿ ಬಿಟ್ಟು ಎಲ್ಲದಕ್ಕೂ ಹಾಕಿದೆ.
ಸೊ ಈ ಕಡೆ ಮಾತಾಡಿ ನೀವು
ಹುಷಾರಾಗಿ ಕೂತ್ಕೊಳ್ಳಿ.
ಎಲ್ಲದ ಮೇಲೆ ಟ್ಯಾಕ್ಸ್ ಹಾಕಿದ್ದೀರಾ. ಗಾಳಿ ಬಿಟ್ಟು ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿದೆ.
ಎಲ್ಲ ನೋಡಿ.
ಗಾಳಿ ಬಿಟ್ಟು ಗಾಳಿ ಬಿಟ್ಟು ಗಾಳಿ
ಆಯ್ತು, ಮಾತಾಡ್ಬೇಡಿ.
ಓ ಮಾತಾಡಪ್ಪ, ಮಾತಾಡ, ಅದೇನ್
ಗಾಳಿ ಇದೆ,
ಓಕೆ, ಶಿವಲಿಂಗ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಮಾತಾಡ್ತೀಯ ಮಾತಾಡಪ್ಪ.
ಗಾಳಿ ಬಿಟ್ಟು ಬೇರೆ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿದೆ
ಸುರೇಶ್ ಶೆಟ್ರೆ
ನಿಮ್ಗೆ
ರಾಜ್ಯ
ಕೂತ್ಕೊಳ್ಳಿ.
ಗೌರವ ಇದ್ರೆ ಹಿಂಗೆಲ್ಲ ಮಾತಾಡಲ್ಲ.
ಸರ್ಕಾರ. ಕಳೆದ ಎರಡು ಕಾಲು ವರ್ಷದಲ್ಲಿ ನಿಮ್
ದಯವಿಟ್ಟು ಹಿರಿಯ
ಉಮನಾಥ್
ಯೋಗ್ಯತೆಗೆ ಒಂದು ಶಿಲಾನ್ಯಾಸ ಮಾಡಿಲ್ಲ ನಮ್ಮ ಕ್ಷೇತ್ರದಲ್ಲಿ.
ಶಾಸಕರು ಹಿರಿಯ ಶಾಸಕರು ಹಿರಿಯ ಶಾಸಕರು ಸರಿಯಾಗಿ
ಶಿವಲಿಂಗೌಡ್ರ ಅವ್ರು ಕೂತ್ಮೇಲೆ ಅವ್ರು ಕೂತ್ಮೇಲೆ ಮಾತ್ರ ಹೇಳ್ರಿ ನೀವು.
ಮಾತಾಡ್ತೀರಾ?
ಸದನಕ್ಕೆ ಸರಿಯಾದ ಮಾಹಿತಿಯನ್ನ ಹಿರಿಯ ಶಾಸಕರು ಕೊಡ್ಬೇಕು ಶಿವಲಿಂಗೇಗೌಡರು. ಅದ್ ಬಿಟ್ಟು ನಮ್ಮ ಸರ್ಕಾರ ದಿವಾಳಿ, ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿದೆ, ಅದನ್ ಬಿಟ್ಟು ಕೇಂದ್ರ ಸರ್ಕಾರ ತೆರಿಗೆ ಕೊಟ್ಟಿಲ್ಲ, ಅದಕ್ಕೆ ನಾವು
ನೋಡಿ,
ಏ ಅಲ್ಲಿಂದಲೇ ಬರ್ಬೇಕು ದುಡ್ಡು ನೀನು.
ಅಭಿವೃದ್ಧಿ ಮಾಡಿಲ್ಲ, ಕೇಂದ್ರ ಸರ್ಕಾರ ಹೊಣೆ ಅಂತ ಹೇಳಿದ್ರೆ
ನೋಡಿ, ಅವರು ಮಾತಾಡುವಾಗ ಫಸ್ಟ್ ಬಹಳ ಸ್ಪಷ್ಟವಾಗಿ, ಒಂದ್
ಏ ನಿನ್ನ ಹತ್ರ ಇಲ್ಲ ಪ್ರಿಂಟಿಂಗ್ ಮಿಷಿನ್ ಅಲ್ಲೇ
ಅಲ್ಲಪ್ಪ,
ಸೆಕೆಂಡ್
ಇರೋದು ಡೆಲ್ಲಿ ಒಳಗೆ. ಕೂತ್ಕೊಳ್ರಿ ಸುಮ್ನೆ.
ಕೇಂದ್ರ ಸರ್ಕಾರದ ದುಡ್ಡು ಬರ್ಬೇಕು ಮತ್ತೆ
ಶಿವಲಿಂಗ ಅವ್ರೆ,
ಕೇಳ್ ಕೇಳ್ರಿ,
ಜಿ ಎಸ್ ಟಿ
ಶಿವಲಿಂಗ ಅವ್ರೆ ಒಂದ್ ಸೆಕೆಂಡ್
ಗೊತ್ತಿಲ್ಲದೆ ಇದ್ರೆ ಕೇಳ್ಕೊಳ್ರಿ ಸುಮ್ನೆ.
ಮಾಡ್ಕೊಂಡ್ರೆ ಯಾರು ಜಿ ಎಸ್
ಶಿವಲಿಂಗ ಅವ್ರೆ, ಅವ್ರು ಮಾತಾಡುವಾಗ ಫಸ್ಟ್ ಆಗಿ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರ ಜವಾಬ್ದಾರಿ, ಕೇಂದ್ರ ಸರ್ಕಾರ ಜವಾಬ್ದಾರಿ ಹೇಳಿದ್ದಾರೆ.
ರೇ ನೀನು ಆಮೇಲೆ ಕೇಳ್ರಿ ಕ್ವಶನ್. ಜವಾಬ್ದಾರಿ ಹೆಂಗೆ ಎಲ್ಲಿಂದ ಬರುತ್ತೆ ದುಡ್ಡು?
ನಿಮ್ಗೆ ಆ ಸತ್ಯತೆಯನ್ನು ಅರ್ಥ ಮಾಡಿಕೊಂಡು ಯಾಕೆ ಅದನ್ನು ನೀವು
ಡೆಲ್ಲಿಂದ ಬರ್ದಾರೆ, ಕರ್ನಾಟಕದಲ್ಲಿ ಐತೆ ಮಿಷನ್ ಒತ್ತಕ್ಕೆ
ಗೌಡ್ರವ್ರು
ಯಾಕೆ ಪ್ರಯೋಜನ
ತೀರಾ.
ಮಾತಾಡ್ತಾರ್ರಿ ಗೌಡ್ರೆ.
ತಗೊಳ್ಳಿಕ್ಕೆ ಆಗುದಿಲ್ಲ?
ಕೇಂದ್ರ ಸರ್ಕಾರದಿಂದ ಹಣ ಮಾತ್ರ ಅಲ್ಲ, ಏರ್ಪೋರ್ಟ್ ಏರ್ಪೋರ್ಟ್ ಎಷ್ಟು
ಅವ್ರು ಹೇಳ್ದೆಲ್ಲ ಯಾಕೆ ತಪ್ಪಂತ ಹೇಳ್ತೀರಿ? ಅವ್ರು ಸತ್ಯ ಇಲ್ವಾ?
ಕೇಂದ್ರ ಸರ್ಕಾರದಲ್ಲಿ ಇಲ್ಲ ಹಣ ಇದು ಒತ್ತಕ್ಕೆ
ಬಂತು, ರೈಲ್ವೆ ಸ್ಟೇಷನ್ಗೆ ಎಷ್ಟು ಬಂತು ಅದು ಲೆಕ್ಕ ಕೊಡಿ.
ವೇದವ್ಯಾಸ್ ಬಹಳಷ್ಟು ಕಲೀಲಿಕ್ಕಿದ್ದೆ
ಪ್ರಿಂಟಿಂಗ್ ಮಿಷಿನ್.
ನ್ಯಾಷನಲ್ ಹೈವೇಗೆ
ಏ ಸುಮ್ಮ
ನೀನು ಅವರಿಂದ,
ಎಷ್ಟು ಬಂತು ಅದು ಲೆಕ್ಕ
ಕೂತ್ಕೊಳ್ಳಪ್ಪ ನೀನು.
ಕೂತ್ಕೊಳ್ಳಿ.
ಕೊಡಿ.
ಏ ಏ ನೋಡೋ,
ಕೇವಲ ಕೇಂದ್ರ
ವೇದವ್ಯಾಸ್,
ವಿಶ್ವಾಸ ಹೋಗುತ್ತೆ.
ಸರ್ಕಾರ ಕೇಂದ್ರ ಸರ್ಕಾರ ಮಾತಾಡ್ತೀರಲ್ರಿ ನೀವು.
ಏ ವಿರೋಧಿಗಳು ಮಾತಾಡ್ದಂಗ್
ಶಿವಲಿಂಗ ಅವ್ರೆ,
ಕೊಬ್ಬರಿ ಬಗ್ಗೆ ಮಾತಾಡಿ, ಕೊಬ್ಬರಿ ಬಗ್ಗೆ
ಮಾತಾಡಬಾರ್ದು, ಕೂತ್ಕೊಳ್ರಿ ಸುಮ್ನೆ.
ಶಿವಲಿಂಗ ಅವ್ರೆ, ಶಿವಲಿಂಗ ಈ ಕಡೆ ಮಾತಾಡಿ
ನೀವು ಕೊಬ್ಬರಿ ಬಗ್ಗೆ ಮಾತಾಡಿ, ಕೊಬ್ಬರಿ
ಕೇ ನೋಡಿ, ಈ ಈ ಹಣಕಾಸು ವ್ಯವಸ್ಥೆನಲ್ಲಿ ಟ್ಯಾಕ್ಸ್ ಅನ್ನ ಹೆಂಗೆ ವಿತರಣೆ ಆಗುತ್ತೆ ಅಂದ್ರೆ ಈ
ನೋಡಿ. ನಾ ಇಲ್ಲಿ ಕೇಳಿ ಶಿವಲಿಂಗ, ನೀವು ಶಿವಲಿಂಗ ಒಂದ್ ಸೆಕೆಂಡ್, ಶಿವಲಿಂಗ ಒಂದ್ ನಿಮಿಷ, ಶಿವಲಿಂಗ ಗೌಡ್ರೆ, ಶಿವಲಿಂಗ ಗೌಡ್ರೆ ಒಂದ್ ಸೆಕೆಂಡ್. ಈಗ ನೀವು ಸಮರ್ಪಕ ವಿಚಾರದಲ್ಲಿ ಮಾತಾಡ್ತಾ ಇದ್ದೀರಿ.
ಹಾ
ನೀವು ವಿಷಯವನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಜವಾಬ್ದಾರಿ ಏನು, ರಾಜ್ಯ ಸರ್ಕಾರ ಜವಾಬ್ದಾರಿ ಏನಿದೆ ಅಂತೇಳಿ ವಿಶಿಷ್ಟವಾಗಿ ಒಂದು ಕರೆಕ್ಟಾಗಿ ಒಂದು ಎಲ್ಲ ನಮಗೆ ಅಂತಲ್ಲ, ಎಲ್ಲೊಂದು ಯುವ ರಾಜಕಾರಣಿಗಳಿಗೆ ಮತ್ತು ನಮ್ಮ ಶ ಇಡೀ ದೇಶಕ್ಕೆ ಸಂಬಂಧ ಆಲೋಚನೆಯನ್ನು ಸ್ಪಷ್ಟ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಹೌದು ಹೌದು,
ನಿಮ್ಗೆ ಏನಾಯ್ತು ಅದನ್ನು ನೋಟ್ ಮಾಡಿ ಅದನ್ನು ಇಟ್ಕೊಳ್ಳಿ. ಅನಗತ್ಯವಾಗಿ ರಾಜಕೀಯವಾಗಿ ಆಗಾಗ ಅದನ್ನು ಮಾತಾಡಿಕೊಂಡು ಡಿಸ್ಟರ್ಬ್ ಮಾಡಿ ಹೋಗಬೇಡಿ. ಈಗ ನೀವೆಲ್ಲ ಮಾತಾಡ್ಕೊಂಡು ಏನೇ ವಿಚಾರಕ್ಕೂ ಇದ್ದಾಗ ಸ್ವಲ್ಪ ಹೊತ್ತು ಮತ್ತೆ ನಿಂತಿದ್ದಾರೆ.
ನಾವು ಸುಮ್ಮನೆ ಕೂತಿರ್ಲಿಲ್ವಾ?
ಆದ ಕಾರಣ ನೀವು
ಮಾನ್ಯ ಸಭಾಧ್ಯಕ್ಷರೇ, ಶಿವಲಿಂಗೇಗೌಡರ ಬಗ್ಗೆ ನಮ್ದೇನ್ ತಕರಾರಿಲ್ಲ. ನಮ್ದಿರೋದು ಇಡೀ ದೇಶಕ್ಕೆ ಜಿ ಎಸ್ ಟಿ ಸಿಸ್ಟಮ್ ಅನ್ನ ಕೇಳಿ ಒಂದ್
ಪುಣ್ಯ ಹರೀಶ್
ಯಾವ ಕೂರ್ಕು ಬೇಡ, ಕುತ್ಕೊಳ್ರಿ.
ನಿಮಿಷ, ಒಂದೇ ನಿಮಿಷ.
ನಿಮ್ಗೆ ಅನುಕೂಲಕ್ಕೆ ರೀ.
ಮತ್ತು ಮಾತಾಡ್ಲಿ.
ಅಲ್ಲ, ನಾವ್ ಹೇಳೋದು ಜಿ ಎಸ್ ಟಿ ಅಲ್ಲ, ಜಿ ಎಸ್ ಟಿ ಸಿಸ್ಟಮ್ ಎಲ್ಲ ರಾಜ್ಯದ
ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಬಡ್ಕತಿರ್ಲ, ದುಡ್ಡು ಕೊಡಕ್ ಹೇಳ್ತಾ ಇದ್ದೀನಿ, ಕುತ್ಕೊಳ್ರಿ.
ಕೊಡಿ
ಅಧ್ಯಕ್ಷ ಅವ್ರು
ಮುಖ್ಯಮಂತ್ರಿಗಳು
ಕೊಡಿ,
ಮಾತಾಡಿ ಕೊಡಿ.
ರೇ ದುಡ್ಡು
ಒಂದ್ ನೂರು ನೂರು ಕೋಟಿ ಕೊಡಿ, ಅನುದಾನ ಕೊಡ್ರಿ.
ಒಕ್ಕೂಟದಿಂದ
ಆಯ್ತು,
ಕೊಡ್ಬೇಕು ಅಂತ.
ಏ
ಯಾಕೆ ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ?
ರೇ, ರಾಜ್ಯ ಸರ್ಕಾರದ ಪ್ರಿಂಟಿಂಗ್ ಮಿಷಿನ್ ಇಲ್ಲ,
ಮಾನ್ಯ ಸಭಾಧ್ಯಕ್ಷರೇ, ಏನ್
ಅವ್ರಿಗೆ ಮಾತಾಡ್ಲಿಕ್ಕೆ
ಕುತ್ಕೊಳ್ಳ.
ಮಾತಾಡ್ತಾರೆ ಇವರು?
ನೀವು ಮಾತು ಈ ಕಡೆ ಮಾತಾಡಿ ಮಾತಾಡಿ.
ಮಾತಾಡ, ಪ್ಲೀಸ್ ಸಿಟ್ ಡೌನ್.
ಅಲ್ಲ, ನೀವೆಲ್ಲ ವಿಚಾರಣೆಯಲ್ಲಿ ತಾವು ಹೇಳಿದ್ದೀರಿ, ನಿನ್ನೆ ಮೊನ್ನೆ ಹೇಳಿದ್ದೀರಲ್ಲ, ಸಾಕು.
ಸಭಾಧ್ಯಕ್ಷರೇ,
ಈಗ ಅವ್ರು ಹೇಳ್ತಾರೆ, ಯಾರು ಇಂಟರ್ಫಿಯರ್ ಆಗ್ಬೇಡಿ ನೀವು ಮಾತಾಡುವಾಗ.
ಸುರೇಶ್ ಅವ್ರು ಎಲ್ಲೋದ್ರು ಗಲಾಟೆನೆ. ಮಾನ್ಯ ಅಧ್ಯಕ್ಷರೇ, ಸುರೇಶ್ ಅಣ್ಣ ಎಲ್ಲೋದ್ರು ಗಲಾಟೆನೆ.
ನೋಡಿ, ನೀವು ಈ ರೀತಿ ಆದ್ರೆ ನಾಳೆ ನೀವು ಮಾತಾಡೋ ಕೂಡ ಪ್ರತಿಯೊಬ್ಬರು ಎದ್ದು ಮಾತಾಡಿದಾಗ ನಿಮ್ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕೋದಿಲ್ಲ.
ಅಲ್ಲಲ್ಲ, ಶಿವಲಿಂಗೇಗೌಡರು ಶಿವಲಿ ಶಿವಲಿಂಗೇಗೌಡರು
ಅದನ್ನು ಅವರು ಮಾತಾಡ, ನೀವು
ಅಧ್ಯಕ್ಷರೇ,
ಅವ್ರು
ಕೇಳಿ, ನೀವು ಮಾತ್ರ
ಅಧ್ಯಕ್ಷರೇ, ಒಂದ್ ನಿಮಿಷ ಒಂದ್
ಮಾತಾಡಿದ್ರೆ ಅವರೇ
ಅವ್ರು ಕೇಳ್ತಾರೆ.
ನಿಮಿಷ.
ಬಗ್ಗೆ ಹೇಳಿದ್ರು.
ಕೇಂದ್ರ ಸರ್ಕಾರ ಕೊಟ್ಟಿಲ್ಲ,
ಲೇ, ಇಲ್ಲಿ ಏನೇನು
ಕೇಂದ್ರ ಸರ್ಕಾರ ಕೊಟ್ಟೆ ಅಂತ ಹೇಳ್ತಾರೆ.
ರಾಜ್ಯ ಸರ್ಕಾರನೂ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿ ಅವರು.
ಐತೆ ಅಂತ ಈಗಲೇ ಕುಣಿತೀರಲ್ರಿ ರೇ.
ಆಯ್ತು, ಕುತ್ಕೊಳ್ಳಿ ಈಗ.
ಕೇವಲ ಕೇಂದ್ರ ಸರ್ಕಾರ ಮಾಡಿಲ್ಲ ಅಂದ್ರೆ
ಅಧ್ಯಕ್ಷರೇ
ಆಯ್ತು, ನಿಮ್ಗೆ ನೋಡಿ
ಡೆಲ್ಲಿಗೆ ಹೋಗ್ಲಿ ಅವ್ರು, ಡೆಲ್ಲಿಗೆ ಹೋಗ್ಲಿ.
ಅಧ್ಯಕ್ಷರೇ
ರೇ,
ಇಲ್ಲಿ ರಾಜ್ಯ ಸರ್ಕಾರ
ಏನ್ ಎ ಬಿ ಸಿ ಡಿ ಗೊತ್ತಿಲ್ಲ ಕೇಂದ್ರ ಸರ್ಕಾರದ ಬಗ್ಗೆ.
ಡೆಲ್ಲಿಗೆ ಯಾಕೆ ಹೋಗ್ತಾರೆ? ಕುತ್ಕೊಳ್ಳ ಸುಮ್ಮನೆ.
ಕೂತ್ಕೊಳ್ಳಿ ಸ್ವಲ್ಪ, ಮಾತಾಡಿ
ಅಧ್ಯಕ್ಷರೇ, ಒಂದ್ ನಿಮಿಷ.
ಇದು ರಾಜ್ಯ ಸರ್ಕಾರದ ಬಗ್ಗೆ ಚಿಂತನೆ ಆಗ್ಬೇಕಲ್ಲ.
ಅವರು
ಇಲ್ಲಿ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ
ಮಾತಾಡ್ ಮಾತಾಡ್ಲಿ,
ಶಿವಲಿಂಗೇಗೌಡರು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಮಾತಾಡ್ಲಿ, ಅವ್ರು ಡೆಲ್ಲಿಗೆ ಹೋಗ್ಲಿ.
ಅನಗತ್ಯವಾಗಿ ಮಾತಾಡಬೇಡಿ.
ನನಗೆ ಒಂದೇ ಒಂದು ಪ್ರಶ್ನೆ ಸುರೇಶ್ ಗೌಡ್ರೆ, ಸುರೇಶ್ ಗೌಡ್ರೆ,
ನೋಡಿ, ಯಾವುದೇ ವಿಷಯ ಗೊತ್ತಿಲ್ಲದ ಬಗ್ಗೆ ಮಾತಾಡಬೇಡಿ.
ಹೋದ್ರ ಕಷ್ಟ ಆಕೈತಿ.
ಒಂದೇ ಒಂದು ಪ್ರಶ್ನೆ.
ಮಾತಾಡಿ
ಅವ್ರು ಏನ್ ಮಾತಾಡ್ತಾರೆ?
ನಾವು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ, ನಮಗೆ ಬರ್ತಾ ಇರೋದು ಅರವತ್ತೈದು ಸಾವಿರ.
ಎಂಪಿಗಳಿದಾರಲ್ಲ, ಅವರು ಮಾತಾಡ್ಲಿ ಬಿಡಿ, ಡೆಲ್ಲಿಲಿ ಅಲ್ಲಿ ಡೆಲ್ಲಿಯಲ್ಲೇ ಒಂಬತ್ತು ಎಂ ಪಿ ಇದಾರಲ್ಲ, ಮಾತಾಡ್ಲಿ.
ಆ
ಕೊಡ್ತಾ
ಮಾತಾಡಿ.
ಅರವತ್ತೈದು ಸಾಕಂತ ಹೇಳ್ತೀರಾ ನೀವು?
ಅಲ್ಲ ರೀ, ನಿಮ್ದು ಒಂಬತ್ತು ಜನ ಎಂಪಿಗಳೇನ್ ಕತೆ ಕಾಯ್ತಾ ಇದಾರೆ, ಹೋಗ್ರಿ ಮಾತಾಡಿ.
ನಮಗೆ ಬರೀ ಅರವತ್ತೈದು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಅರವತ್ತೈದು ಲಕ್ಷ
ನೀವು ಹಣ ಇದೆ, ದುಡ್ಡಿದೆ,
ಮಾನ್ಯ ಸಭಾಧ್ಯಕ್ಷರೇ,
ಕೊಡ್ತಾ ಇದ್ದಾರೆ, ಸಾಕಾ?
ಒಂದು ರೂಪಾಯಿ ಕೊಡುವ ಯೋಗ್ಯತೆ ಇಲ್ಲ ನಿಮ್ಗೆ.
ನೀವು ಒಪ್ತಾ ಇದ್ದೀರಾ?
ಕೊಟ್ಟಿದ್ದೀರಾ?
ಅವ್ರು ಮಾತಾಡೋದು ಸರಿ
ನೀವೆಲ್ಲ ಕೂತ್ಕೊಳ್ಳಿ ಮಾರ್ರೆ.
ಎರಡು ಕಾಲು ವರ್ಷದಲ್ಲಿ
ನೋಡ್ರಿ, ನೀವು ನಾಲ್ಕು
ಅವ್ರೇನೋ ನಮ್ಮವ್ರು ಮಾತಾಡ್ತಾರೆ ಅಂತ.
ಗುದ್ಲಿ ಪೂಜೆ
ಶಿವಲಿಂಗ ತಾವು ಮಾತಾಡಿ.
ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ
ಮಾತಾಡ್ಲಿ ಅವರು.
ಆಯ್ತು, ಮಾತಾಡಿ ಶಿವಲಿಂಗ.
ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದೀವಿ, ಬರೀ ನಮಗೆ ಅರವತ್ತೈದು ಸಾವಿರ ಕೊಡ್ತಾ ಇದ್ದಾರೆ, ಸಾಕಂತ ಹೇಳ್ತಿದಾರ ಅವರು.
ನಿಮ್ಮ ಯೋಗ್ಯತೆಗೆ ಒಂದು ತೆಂಗಿನಕಾಯಿ
ಬಿಜೆಪಿ ಒಪ್ತಾರ
ನೋಡ್ರಿ,
ಕೊಡೋದಿಲ್ಲ ನಾವು.
ಅದಕ್ಕೆ?
ಆ,
ಶಿವಲಿಂಗ ಅವ್ರೆ ಮಾತಾಡಿ.
ಏ ಏ, ಯೋಗ್ಯತೆ ನೀನ್ ಮಾತಾಡ್ಬೇಡ, ಸುಮ್ ಕುತ್ಕೊಳ್ರಿ.
ರಂಗಣ್ಣ
ಯೋಗ್ಯತೆ ಇದೆ ಅಂದ್ರೆ ಕೊಡಿ ಹಣ, ಕೊಡಿ ಅನುದಾನ ಕೊಡಿ.
ಅಲ್ಲ, ಗಾಳಿಗೆ ಬಿಟ್ಟು ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿದಿರಾ, ಎಂ ಎಲ್ ಎಗಳಿಗೆ ಅನುದಾನ ಇಲ್ಲ, ಇನ್ನೇನ್ ಮಾಡೋದು?
ಆಯ್ತು, ಅವ್ನು ಮಾತಾಡ್ಲಿ. ಶಿವಲಿಂಗ ಅವ್ರು ಮಾತಾಡ, ನೀ ಯಾಕೆ
ಮಾನ್ಯ
ಆಯ್ತು ಅಧ್ಯಕ್ಷರೇ.
ಅದು ಡಿಸ್ಟರ್ಬ್ ಮಾಡ್ತೀವಿ ಶಿವಲಿಂಗ ಅವ್ರು?
ಯಾವ
ಅಧ್ಯಕ್ಷ.
ಆಯ್ತು ಸಂಗಮೇಶ್.
ಏ ಒಂದ್ ನಿಮಿಷ ತಡೀರಿ ಬ್ರದರ್.
ನಿಮ್.